ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ವಿದ್ಯಾರ್ಥಿವೇತನ ಬರೋದನ್ನು ಕಾಯ್ತಾ ಇದ್ದೀರಾ? ಹಾಗಾದ್ರೆ ನಿಮಗಾಗಿ ಒಂದು ಸೂಪರ್ ಉಪಯುಕ್ತ ಮಾಹಿತಿ ಇದೆ. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕೇಂದ್ರ ಸರ್ಕಾರದಿಂದ ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿವೇತನಕ್ಕೆ ಅರ್ಜಿ ಆಹ್ವಾನ ಹೊರಬಿದ್ದಿದೆ. ರು ಒಂದು ಸಾವಿರರಿಂದ ಇಪ್ಪತ್ತೈದು ಸಾವಿರವರೆಗೆ ವಿದ್ಯಾರ್ಥಿವೇತನ ನಿಮ್ಮ ಖಾತೆಗೆ ಬರಲಿದೆ. ನಿಮಗೆ ಅರ್ಹತೆ ಇದ್ದರೆ ಯಾರೆಲ್ಲ ಅರ್ಜಿ ಹಾಕಬಹುದು? ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತ ಸಮುದಾಯದವರು, ಬೀಡಿ ಕಾರ್ಮಿಕರ ಮಕ್ಕಳು, ಹೀಗೆ ವಿವಿಧ ವರ್ಗದ ಎಲ್ಲ ವಿದ್ಯಾರ್ಥಿಗಳಿಗೂ ಇದು ಒಂದು ಉತ್ತಮ ಅವಕಾಶ. ಅಂತಿಮ ದಿನಾಂಕ ಹತ್ತು ಜುಲೈ ಎರಡು ಸಾವಿರ ಇಪ್ಪತ್ತೈದು. ಈಗಲೇ ಅರ್ಜಿ ಹಾಕಿ. ಈ ಚಾನಲ್ ನಿಮ್ಮ ಭವಿಷ್ಯದ ಗೆಳೆಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ, ಯಾವುದೇ ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ ಮತ್ತು ಇಂತಹ.